ಗುರು ರಕ್ಷೆಯನ್ನು ಪಡೆದುಕೊಳ್ಳಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ.
ನಿನ್ನೆ ಹೇಳಿದ ಹಾಗೆ ಭಾಳಷ್ಟು ಜನ ಲಿಂಗ ದೀಕ್ಷೆ ಬಗ್ಗೆ ಕೇಳ್ತಾ ಇದ್ರು. ಸನ್ನಿಧಿಯವರು ತಮಗೆ ಈಗಾಗಲೇ ಪತ್ರಿಕೆ ಒಳಗಡೆ 30ನೇ ತಾರೀಕು ಅಂದರೆ ನಾಳೆ 28, 29, 30ನೇ ತಾರೀಕು ಬೆಳಗಿನ ಜಾವ ಲಿಂಗ ದೀಕ್ಷೆ ಮತ್ತು ಅಯ್ಯಾಚಾರ ಕಾರ್ಯಕ್ರಮ ಇರ್ತದೆ. ಯಾರು ದೀಕ್ಷಾ ತೆಗೆದುಕೊಳ್ಳುವಂಥವರು, ಅಯ್ಯಾಚಾರ ಮಾಡಿಸುವಂಥವರು ಇಲ್ಲಿ ಕಮಿಟಿಯವರ ಹತ್ರ ಹೆಸರನ್ನು ನೋಂದಾಯಿಸಬೇಕು.
ಇನ್ನು ಮುಂದೆ ಕಡಕೋಳದ ಮಡಿವಾಳಪ್ಪನವರ ಪದ್ಯವನ್ನು ಕೇಳಬೇಕಂದ್ರೆ ಅದು ಜಮಖಂಡಿಯ ಪರಮ ಪೂಜ್ಯರಿಂದಲೇ ಕೇಳಬೇಕು. ಯಾಕಂದರೆ ಅಷ್ಟು ಸುಶ್ರಾಯವಾಗಿ ಇಷ್ಟು ಇಳು ವಯಸ್ಸಿನಲ್ಲಿ ಈಗ ಜಮಖಂಡಿಯ ಪರಮ ಪೂಜ್ಯರಿಂದ ಪ್ರವಚನ.
ಜಯ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಪ್ರಾತಸ್ಮರಣೀಯ ಜಗದ್ಗುರು ಪಂಚಾಚಾರ್ಯರಲ್ಲಿ, ಬಸವಾದಿ ಶಿವಶರಣರಲ್ಲಿ, ಸರ್ವಧರ್ಮದ ಸಂತ ಮಹಂತರಲ್ಲಿ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ಯಡೂರು ಗ್ರಾಮದ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದುಕೊಂಡು ಬರ್ತಕ್ಕಂಥ ಈ ಆಧ್ಯಾತ್ಮಿಕ ಪ್ರವಚನದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಾದ ನೀಡುವ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರ ಶ್ರೀಚರಣಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಸಮರ್ಪಿಸಿ, ಅಂಬಿಕಾನಗರದ ಶ್ರೀಗಳಲ್ಲಿಯೂ ಐದಾರು ದಿವಸಗಳ ಪರ್ಯಂತರವಾಗಿ ನಿಮಗೆ ಉತ್ತಮೋತ್ತಮವಾಗಿರ್ತಕ್ಕಂಥ ತತ್ವಗಳನ್ನು ಉಣಪಡಿಸಿರ್ತಕ್ಕಂಥ ವಿವೇಕಾನಂದ ದೇವರಲ್ಲಿಯೂ, ಉತ್ತರಾಧಿಕಾರಿಯಾಗಿರ್ತಕ್ಕಂಥ ರೇಣುಕ ದೇವರಲ್ಲಿಯೂ, ಪಾಠಶಾಲೆ ವಿದ್ಯಾರ್ಥಿಗಳಲ್ಲಿಯೂ, ಇಲ್ಲಿವರೆಗೆ ಹಂತಿಯನ್ನು ಹಾಡನ್ನು ಹಾಡಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿಯೂ, ತಾಯಂದಿರಲ್ಲಿ, ಮಹಾಜನಗಳಲ್ಲಿ ಎಲ್ಲರಲ್ಲಿ ನಮಸ್ಕರಿಸಿ, ಹಾಡಂತ ಹೇಳ್ಯಾರ ಗಂಟ್ಲೆ ಕಡ್ಕೊಂಡೈತಿ ನಂದು. ಏನು ಮಾಡ ವಿವೇಕಾನಂದ ದೇವರು ಮನುಷ್ಯನ ಆಯುಷ್ಯದ ಬಗ್ಗೆ ಹೇಳಿದರು. ಒಟ್ಟು 100 ವರ್ಷ ಆಯುಷ್ಯದೊಳಗೆ 20 ವರ್ಷ ಮಂಗ್ಯ ಅನ್ರಿ. ಹಾಂ, ಅದ ಗುಣ ನನ್ನಲ್ಲಿದಾವ. ಅಜ್ಜ ಸನ್ನಿದೇವ್ರು ಏನಂದರು, 20 ವರ್ಷ ಸ್ವಲ್ಪ 20 ವರ್ಷದಾಗ ಚಂದಿದ್ದಿ, 20 ವರ್ಷದ ಈಗೇನು 78 ವರ್ಷ ಐತಿಲ್ಲ, ಈಗ ಮಂಗ್ಯನ ಗುಣ ಬಂದ ನನ್ನ ತಂದ್ರೆ. ಸುಮ್ಕೊಂಡು ಚಟ ಇಲ್ಲ, ಮಂಗ್ಯನ ಜಿಗ್ದಾಡೋದಾಗ ಹುಡುಗರು ಡ್ಯಾನ್ಸ್ ಮಾಡೋದು ಹಂಗೆ ಹಿಂಗೆ ಮಾಡ್ಕೊತ ತಮಾಷೆ ಮಾಡ್ಕೊತ ಹೋಗೋದು. ಅದಕ್ಕೆ ಮನುಷ್ಯನ ಆಯುಷ್ಯ ಎಷ್ಟು ಮುಖ್ಯ ಅಲ್ಲ, ಎಷ್ಟು ದಿವಸ ಇರ್ತೀವಿ, ಹೆಂಗಿರ್ತೀವಿ, ಹೆಂಗೆ ಜೀವನ ಮಾಡ್ತೀವಿ ಅಂದು ಅದು ಭಾಳ ಮಹತ್ವ ಆಗಿರ್ತಕ್ಕಂಥದ್ದು. ಅದಕ್ಕೆ 10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕೆ, 50ಕ್ಕೆ ಅರುವ, 60ಕ್ಕೆ ಅರುಮರುವ, 70ಕ್ಕೆ ಕಾಗಿ, 80ಕ್ಕೆ ಗೂಗಿ, 100ಕ್ಕೆ ಹೊತ್ಕೊಂಡು ಹೋಗಿ. ಅದಕ್ಕೆ ಶರೀರವಿರುವ ತನಕ ಅರಿತವರ ಸಂಘವನ್ನು, ಎಲ್ಲಿ ತನಕ ನಮ್ಮ ಶರೀರ ಇರ್ತೈತಲ್ಲ ನಾವು ಏನೂ ಮಾಡೋದು ಬೇಡ. ಮಹಾತ್ಮರು ಸತ್ಕತೆ ಸತ್ರವಣ ಎಲ್ಲಿ ನಡಿತೈತಿ ಅಲ್ಲಿ ಹೋಗಿ ಸುಮ್ಮ ಕುಂಡ್ರದು. ಅಲ್ಲಿ ಹೋಗಿ ಸುಮ್ಮ ಕೂತ್ರೆ ಸಾಕು, ಅವರ ಪ್ರಭಾವ ನಮ್ಮ ಮೇಲೆ ಬಿದ್ದು ನಮ್ಮಲ್ಲಿರ್ತಕ್ಕಂಥ ಅರಿಷಡ್ ವೈರಿಗಳೆಲ್ಲ ದೂರಾಗಿ ನಾವು ಪುಣ್ಯಾತ್ಮರಾಗಲಿಕ್ಕೆ ಮನುಷ್ಯ ಜನ್ಮ ಮಾಡ್ಕೊ. ಆ ನಿಟ್ಟಿನೊಳಗೆ ಈ ಒಂದು ಗಾಳಿ ಜಾತ್ರೆ ನಮ್ಮನ್ನೆಲ್ಲ ಉದ್ಧಾರ ಮಾಡ್ತಕ್ಕಂಥದ್ದು, ನಮ್ಮನ್ನು ಮೇಲಕ್ಕೆತ್ತಕ್ಕಂಥದ್ದು. ವಿವೇಕಾನಂದ ದೇವರು 5 ದಿವಸ ತನಕ ನಿಮಗೆಲ್ಲ ಊಟ ಮಾಡಿಸ್ಯಾರ. ಹಿಂಗೆ ಯಾವುದು ತರಕಾರಿ ಇದೆ ಹೆಣ್ಮಕ್ಳಿಗೆ ಇವ ಮಂಗ್ಯಾನ ಗುಣ ಮತ್ತೇನು.
ಅದಕ್ಕೆ ಮಾದೇವ kadakol madivalappa ಹಾಡು ಅಂದ. ನಾ ಬೇರೆ ಹಾಡ್ಬೇಕಂತ ಮಾಡಿದ್ನಿ, ಏನು ಮಾಡ್ಲೀಗ ಅಂತ ವಿಚಾರ ಮಾಡಾಕತ್ತೀನಿ. ಒಂದು ಮೆನತಪ್ಪ ಅದನ್ನು ಹಾಡೋದು, ಮತ್ತೇನು ಮಾಡೋದು. ಸ್ವಲ್ಪ ಸಾಥ್ ಕೊಡಪ್ಪ, ಧ್ವನಿ ಯಾಕೆ ಹೋದಂಗೆ ಐತೆ ನಂದು. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದು ಜಲ್ದಿ ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದೆಲ್ಲಿ ಮುಂದ ಹೋಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ ತಮ್ಮ. ಓ ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದೆಲ್ಲಿ ಮುಂದ್ಕ ಹೋಗುವುದೆಲ್ಲಿ, ಇಂದ ನಿನ್ನ ಸತಿ ಸುತ್ತ ಭ್ರಾಂತಿಯಲ್ಲಿ, ಇಂದ ನಿನ್ನ ಸತಿ ಸುತ್ತ ಭ್ರಾಂತಿಯಲ್ಲಿ, ಮುಕ್ತಿ ಆಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ. ಓ ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದೆಲ್ಲಿ ಮುಂದ್ಕ ಹೋಗುವುದೆಲ್ಲಿ, ಇಂದ ನಿನ್ನ ಸತಿ ಸುತ್ತ ಭ್ರಾಂತಿಯಲ್ಲಿ, ಮುಕ್ತಿಯಾಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ. ಹಿಂದಕ್ಕ ಶೇಷೋ ಜನ್ಮ ತಿರುಗಿ ಬಂದಿ, ಅಲ್ಲಿಂದೇನು ತಂದಿ. ಹಿಂದಕ್ಕ ಏಷೋ ಜನ್ಮ ತಿರುಗಿ ಬಂದಿ, ಅಲ್ಲಿಂದೇನು ತಂದಿ. ನರ ಜನ್ಮದಲ್ಲಿ ಸುಖ ಪಟ್ಟೆ ನಂದಿ, ಧನ ಕೊಟ್ಟೆ ನಂದಿ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದೆಲ್ಲಿ ಮುಂದ್ಕ ಹೋಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದೆಲ್ಲಿ ಮುಂದ್ಕ ಹೋಗುವುದೆಲ್ಲಿ, ಇಂದ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ, ಇಂದ ನಿನ್ನ ಸತಿ ಭ್ರಾಂತಿಯಲ್ಲಿ, ಮುಕ್ತಿ ಆಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ. ಓ ಕೊಟ್ಟರೋಯಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ, ಕೊಟ್ಟರೋಯಿತೆಂಬ ಗುಣ ಹುಟ್ಟಿತಲ್ಲಿ ಅದು ನಿನ್ನಲ್ಲಿ. ಸಂತೋಷ ಇಲ್ಲ ನಿನ್ನ ಮನದಲ್ಲಿ ಧನ ಕೊಡುವಲ್ಲಿ, ಸಂತೋಷ ಇಲ್ಲ ನಿನ್ನ ಮನದಲ್ಲಿ ಧನ ಕೊಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ, ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದೆಲ್ಲಿ, ಮುಂದಕ್ಕೆ ಹೋಗುವುದೆಲ್ಲಿ, ಇಂದ ನಿನ್ನ ಸತಿಸುತ್ತ ಭ್ರಾಂತಿಯಲ್ಲಿ ಮುಕ್ತಿ ಹೊಂದುವೆಲ್ಲಿ, ಜಲ್ದಿ ನೋಡಿಕೊಳ್ಳೋ. ಜಲ್ದಿ ನೋಡಿಕೊಳ್ಳೋ. ಉಂಡುವುದು ಹುಟ್ಟುವುದು ಹೊಟ್ಟೆಗಾಯಿತೋ, ಉಂಡುವುದು ಹುಟ್ಟುವುದು ಹೊಟ್ಟೆಗಾಯಿತೋ, ಇಟ್ಟುವುದು ಇಲ್ಲೇ ಉಳಿಯಿತೋ, ದಾನ ಕೊಟ್ಟದು ದಾರಿ ಹೊತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ, ದಾನ ಕೊಟ್ಟದು ದಾರಿ ಬುತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ, ಮುಂದಿನ ಹೊತ್ತಿಗಾಯಿತೋ. ಜಲ್ದಿ ನೋಡಿಕೊಳ್ಳು, ಜಲ್ದಿ ನೋಡಿಕೊಳ್ಳು, ಜಲ್ದಿ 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 ನೋಡಿಕೊಳ್ಳೋ ತಮ್ಮ ಬಂದುದೆಲ್ಲಿ, ಮುಂದೆ ಹೋಗುವುದೆಲ್ಲಿ, ಜಲ್ದಿ ನೋಡಿಕೊಳ್ಳೋ. ಅಣ್ಣ ತಮ್ಮ ಬೀಗರು ಬಿದ್ದರು ಯಾರೂ ಇಲ್ಲ. ಈಶ್ವರ, ಅಣ್ಣ ತಮ್ಮ ಬೀಗರು ಬಿದ್ದರು ಯಾರೂ ಇಲ್ಲ ನಿನಗೆ ಜೋಕಿ. ಅಣ್ಣ ತಮ್ಮ ಬೀಗರ್ ಬಿದ್ದರು ಯಾರೂ ಇಲ್ಲ, ನಿನಗ್ಯಾರೂ ಇಲ್ಲ ಜೋಕಿ. ಅಣ್ಣ ತಮ್ಮ ಬೀಗರ್ ಬಿದ್ದರು ಯಾರೂ ಇಲ್ಲ, ನಿನಗ್ಯಾರೂ ಇಲ್ಲ. ತಾಯಿ ತಂದೆ ಜೋಕಿ ಮಾಡ ಬಿಟ್ಟಾರಲ್ಲ, ಮುಂದಿನ ಗೊತ್ತೇ ಇಲ್ಲ. ತಾಯಿ ತಂದೆ ಜೋಕಿ ಮಾಡ ಬಿಟ್ಟಾರಲ್ಲ, ಮುಂದಿನ ಗೊತ್ತೇ ಇಲ್ಲ.
ತಂದೆ ತಾಯಿ ಜೋಕಿ ಮಾಡಿ ಬಿಟ್ಟರಲ್ಲ, ಮುಂದಿನ ಗೊತ್ತೇ ಇಲ್ಲ. ಜಲ್ದಿ ನೋಡಿಕೊಳ್ಳು, ಜಲ್ದಿ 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 ನೋಡಿಕೊಳ್ಳೋ ತಮ್ಮ ಬಂದುದೆಲ್ಲಿ, ಮುಂದ್ಕ ಹೋಗುವುದೆಲ್ಲಿ, ಮುಂದ್ಕ ಹೋಗುವುದೆಲ್ಲಿ, ಎಂದ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿ ಆಗುವುದೆಲ್ಲಿ. ಜಲ್ದಿ ನೋಡಿಕೊಳ್ಳೋ ಮಾದೇವ, ನೋಡ್ಕೋ ಈಗ ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದೆಲ್ಲಿ, ಮುಂದ್ಕ ಹೋಗುವುದೆಲ್ಲಿ. ಇನ್ನೂ ಐತಿ, ಇನ್ನೂ ಐತಿ, ಇನ್ನೂ ಭಾಳ ಉಳ್ದೈತಿ. ಪಾಪ ಮಾಡ, ಪಾಪ ಮಾಡ ಬ್ಯಾಡ ಲಕ್ಕಿ ತಿಂದಿಯಲ್ಲಿ ಯಮರಾಯನಲ್ಲಿ. ಪಾಪ ಮಾಡಬೇಡ ಲಕ್ಕಿ ತಿಂದಿಯಲ್ಲಿ ಯಮರಾಯನಲ್ಲಿ. ಪುಣ್ಯ ಮಾಡಿದರೆ ದೊರಕುವುದಲ್ಲಿ ಸದಾಶಿವನಲ್ಲಿ. ಪುಣ್ಯ ಮಾಡಿದರೆ ದೊರಕುವುದಲ್ಲಿ ಸದಾಶಿವನಲ್ಲಿ. ಜಲ್ದಿ ನೋಡಿಕೊಳ್ಳೋದಮ್ಮ. ಓ ವ್ಯರ್ಥವಿದು ಸಂಸಾರ ತಿಳಿಯಲ್ಲಿ ನಿನ್ನ ದೃಢದಲ್ಲಿ. ವ್ಯರ್ಥ ಇದು ಸಂಸಾರ ತಿಳಿಯಲ್ಲಿ ನಿನ್ನ ದೃಢದಲ್ಲಿ. ಗುರುಮಾಂತೇಶನ ಪದದಲ್ಲಿ ನಂಬಿಗಿಡುವಲ್ಲಿ, ಗುರುಮಾಂತೇಶನ ಪದದಲ್ಲಿ ನಂಬಿಗಿಡುವಲ್ಲಿ. ಜಲ್ದಿ ನೋಡಿಕೊಳ್ಳೋ. ಓ ಜಲ್ದಿ ನೋಡಿಕೊಳ್ಳೋ ತಮ್ಮ ಬಂದುದೆಲ್ಲಿ, ಮುಂದ್ಕ ಹೋಗುವುದೆಲ್ಲಿ, ಇಂದ ನಿನ್ನ ಸತಿ ಸುತ ಭ್ರಾಂತಿಯಲ್ಲಿ ಮುಕ್ತಿ ಆಗುವುದಲ್ಲಿ. ಜಲ್ದಿ ನೋಡಿಕೊಳ್ಳೋ, ಜಲ್ದಿ ನೋಡಿಕೊಳ್ಳೋ, ಜಲ್ದಿ ನೋಡಿಕೊಳ್ಳೋ.
ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾ ಶ್ರೀ ಮಜ್ಜಗರು ಪಂಚಾಚಾರ್ಯ ಮಹಾರಾಜ ಕೀ, ಶ್ರೀ ಮಜ್ಜಗುರು ಡಾಕ್ಟರ್ ಚಂದ್ರ ಸಿದ್ದರಾಮ ಪಡಿತಾರಾದಿ ಶಿವಾಚಾರ್ಯ ಮಹಾರಾಜ ಕೀ, ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ಮಹಾರಾಜ ಕೀ, ಶ್ರೀಶೈಲ ಭ್ರಮರಾಂಬಾ ಸಹಿತ ಮಲ್ಲಿಕಾರ್ಜುನ ಸ್ವಾಮಿ ಮಹಾರಾಜ ಕೀ, ಸಕಲ ಸಾಧು ಸಂತ ಮಹಾರಾಜ ಕೀ ಜಯ. ನಮ ಪಾರ್ವತಿ ಶಿವ ಹರ ಹರ ಮಹಾ ಬೋಲಾ ಪುಂಡಲೀಕ ವರದ ಜ್ಞಾನದೇವ್ ತುಕಾರಾಮ್ ವೆಂಕಟರಮಣ ಗೋವಿಂದ ಲಕ್ಷ್ಮೀನ ಪತಿ ಗೋವಿಂದ. ಮೂರ್ಲೋ ಪುಂಡಿ ಪಚಾಕಿ ದೋಸ್ತರೋ ಪಕಾಲಿ ಬಜಾಕಿ ದೋಸ್ತರೋ ಜೈ ಹರ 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 ಹರ್ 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 ಹರ್. ಯಾರ ಕೈ ಎತ್ತಿಲ್ಲ ಹೋಗ್ಬೇಕ್ರಿ ನೀವು. ಕೈ ಅದು ಕೊಟ್ಟ ಎಲ್ಲ ನಿಂದಪ್ಪ ಅಂತ ಕೈ ಇರುವತ್ತೈದು ಎಲ್ಲ ನಿಂದಪ್ಪ ಅಂತ ಕೈ ಎತ್ತಿದ್ರಿ, ನಿಮ್ಮ ಸಂಸಾರ ಹಗರಾಕೈತಿ. ಇಲ್ಲಕ್ಕಂದ್ರೆ ಹಂಗೆ ಹೊಕ್ಕಿರಿ ಹಿಂಗೆ ಕೈ ಮ್ಯಾಲ್ಕ ಮಾಡ್ರಿ. ಹರ ಹರ ಹರ್ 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 ಹರ್. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಒಂದೇ ಒಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಮಖಂಡಿಯ ಪರಮ ಪೂಜ್ಯರು ಎಲ್ಲಿರ್ತಾರೋ ಆ ಕಾರ್ಯಕ್ರಮ ಹುರುಪೇ ಹುರುಪು. ಎಲ್ಲರನ್ನ ವಿಷಯದ ಜೊತೆಗೆ ನಗುಗಡಲೆಯಲ್ಲಿ ತೇಲಿಸುವಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳು. ತಮಗೆಲ್ಲ ಇನ್ನೊಂದು ವಿಶೇಷ ಏನಂದರೆ.